ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅಂದರೆ ಪಾರ್ಟ್ 4ನಲ್ಲಿ ಬಕಾರತೀನಿಯ ಜನಾಂಗ ಭೂಮಿಗೆ ಬಂದು ಹೇಗೆ ತನ್ನ ಆಧ್ಯಾತ್ಮಿಕ ಔನ್ನತ್ಯವನ್ನ ಸಾಧಿಸಿತು, ಅದಾದ ಮೇಲೆ ಹೇಗೆ ಭೂಮಿಯ ಮೇಲೆ ಕ್ಷುದ್ರಗ್ರಹದಿಂದ ಆದ ಪ್ರಳಯದಿಂದ ಅವರ ಒಂದು ಜನಾಂಗ ಸಂಪೂರ್ಣ ನಶಿಸಿ ಹೋಯಿತು ಎಂಬುದರ ಬಗ್ಗೆ ತಿಳಿಸಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಾವು ಸೃಷ್ಟಿಯ ಬಗ್ಗೆ ಸವಿವರವಾಗಿ ಮೈಕೆಲ್ಗೆ ಹೇಳುತ್ತಾ ಅವನನ್ನ ತಯೂಬಾ ಗ್ರಹಕ್ಕೆ ಕರೆದುಕೊಂಡು ಹೋಗುತ್ತಾಳೆ. ಮೊಟ್ಟ ಮೊದಲ ಬಾರಿಗೆ ತಯೂಬಾ ಗ್ರಹಕ್ಕೆ ಕಾಲಿಟ್ಟ ಮೈಕೆಲ್ಗೆ ಆದ ಅನುಭವವೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ತಾವು ಭೂಮಿಯ ಮೇಲೆ ಕ್ಷುದ್ರಗ್ರಹದಿಂದ ಉಂಟಾದ ಪ್ರಳಯದ ಬಗ್ಗೆ ಸಂಪೂರ್ಣ ವಿವರಣೆ ಕೊಟ್ಟು ಮಾತು ಮುಗಿಸಿದ ಮೇಲೆ ಒಂದು ಕೈ ಸನ್ನೆ ಮಾಡಿದಳು. ಆಗ ಆ ರೂಮಿನ ಒಂದು ಗೋಡೆಯ ಮೇಲೆ ಅಂಕಿ ಹಾಗೂ ಅಕ್ಷರಗಳ ಒಂದು ಸರಣಿ ಮೂಡಿತು. ಅದನ್ನ ಕೂಲಂಕುಷವಾಗಿ ತಾವ್ ನೋಡಿದಳು. ಅದಾದ ಮೇಲೆ ಅದು ಗೋಡೆಯಿಂದ ಮಾಯವಾಯಿತು. ತಾವ್, ನೀನು ಆ ಆಫ್ರಿಕಾದ ಜನರನ್ನು ತಮ್ಮ ಧರ್ಮಗುರುಗಳಿಂದ ಉಳಿಸಲು ಭ್ರಮೆಯನ್ನು ಸೃಷ್ಟಿಸಿದ ಬಗ್ಗೆ ಮಾತಾಡಿದೆ. ಆ ರೀತಿ ಮಾಡುವುದು ವಾಮಾಚಾರ ಅಲ್ಲವಾ ಎಂದು ಮೈಕೆಲ್ ಕೇಳುತ್ತಾನೆ. ಅದಕ್ಕೆ ನಕ್ಕ ತಾವ್, ನಾವು ಎಲ್ಲ ರೀತಿಯ ಸೈಕಿಕ್ ವಿದ್ಯೆಯಲ್ಲಿ ಪರಿಣಿತಿ ಹೊಂದಿದ್ದೇವೆ ಮೈಕೆಲ್ ಎಂದು ಮಾತು ಮುಗಿಸುತ್ತಿರುವಾಗಲೇ ಅವರು ಪ್ರಯಾಣಿಸುತ್ತಿರುವ ನೌಕೆ ಇದ್ದಕ್ಕಿದ್ದಂತೆ ಚೂರು ಚೂರಾಗಿ ಯಾವುದೋ ಧೂಮಕೇತುವಿನ ಬಾಲಕ್ಕೆ ಅಪ್ಪಳಿಸಿ ಮೈಕೆಲ್ನ ದೇಹ ಸಂಪೂರ್ಣ ಬಿಸಿಯಾಯಿತು. ಸತ್ತೇ ಹೋದೆ ಎನ್ನುವ ಭಾವನೆ ಅವನಿಗೆ ಬರುತ್ತಲೇ ತಾವ್ ಅವಳು ಕೂತಿದ್ದ ಕುರ್ಚಿಯಿಂದ ಎದ್ದು ಮೈಕೆಲ್ಲನ್ನು ನಿನಗೇನೂ ಆಗಿಲ್ಲ ತಾನೇ ಎಂದು ಕೇಳಿದಳು. ತನಗೆ ಹುಚ್ಚು ಹಿಡಿದಿದೆ ಎಂದು ಭಾವಿಸಿದ್ದ ಮೈಕೆಲ್ಗೆ ತಾನು ಬದುಕಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ಅವನ ಭಾವನೆಯನ್ನು ಅರ್ಥ ಮಾಡಿಕೊಂಡ ತಾವ್, ನೋಡು ಮೈಕೆಲ್, ನೀನು ನನಗೆ ಭ್ರಮೆಯ ಬಗ್ಗೆ ಪ್ರಶ್ನಿಸಿದೆ, ಹಾಗಾಗಿಯೇ ನಿನಗೆ ಅದನ್ನು ಅರ್ಥ ಮಾಡಿಸಲು ಈ ರೀತಿ ಮಾಡಿದೆ ಎಂದು ತಾವ್ ಉತ್ತರಿಸುತ್ತಾಳೆ. ಎಂಥ ಅದ್ಭುತ! ನೀನು ಇದನ್ನ ನನ್ನ ಮೇಲೆ ಪ್ರಯೋಗ ಮಾಡಿರದಿದ್ದರೆ ನಾನು ಇದನ್ನು ನಂಬುತ್ತಲೇ ಇರುತ್ತಿರಲಿಲ್ಲ. ಇದು ಎಷ್ಟು ನೈಜವಾಗಿತ್ತು! ನನಗೆ ಏನು ಹೇಳಬೇಕೋ ಗೊತ್ತಾಗುತ್ತಿಲ್ಲ. ಆದರೆ ಒಂದು ವಿನಂತಿ, ದಯವಿಟ್ಟು ಇನ್ನೊಮ್ಮೆ ಈ ರೀತಿ ನನಗೆ ಭಯಪಡಿಸಬೇಡ. ನಾನು ಭಯದಿಂದಲೇ ಸತ್ತು ಹೋಗಬಹುದು ಎಂದು ಮೈಕೆಲ್ ವಿನಂತಿ ಮಾಡಿಕೊಳ್ಳುತ್ತಾನೆ.
ಮೈಕೆಲ್, ನೀನು ನಮ್ಮ ವಾಯುನೌಕೆಯಲ್ಲಿ ಪ್ರಯಾಣಿಸುತ್ತಿರುವುದರಿಂದ ನಿನ್ನ ಬುದ್ಧಿಮತ್ತೆಗೆ ಇಲ್ಲಿ ಮುಂದೆ ಏನಾಗಬಹುದು ಎಂಬ ಗ್ರಹಿಕೆ ಇಲ್ಲ. ಹಾಗಾಗಿ ಆ ಅನಿಶ್ಚಿತತೆಯನ್ನು ಉಪಯೋಗಿಸಿಕೊಂಡು ಈ ರೀತಿಯ ಭ್ರಮೆಯನ್ನು ನಿನ್ನಲ್ಲಿ ಉಂಟು ಮಾಡಿದೆ ಎಂದು ತಾವು ವಿವರಿಸಿದಳು. ಹೌದಾ, ಈ ಭ್ರಮೆ ಒಂದೈದು ನಿಮಿಷ ಇತ್ತಾ ಎಂದು ಮೈಕೆಲ್ ಕೇಳಿದಾಗ, ಇಲ್ಲ, ಅದು ಬರೀ 10 ಸೆಕೆಂಡ್ ಇತ್ತಷ್ಟೇ. ಇದರ ಬಗ್ಗೆ ಅಷ್ಟು ತಲೆಕೆಡಿಸಿಕೊಳ್ಳಬೇಡ. ನಮಗೆ ಬೇಕಿರುವುದು ನೀನು ನಮ್ಮೊಟ್ಟಿಗೆ ಇದುವರೆಗೂ ಕಳೆದಿರುವ ಈ ಅವಧಿಯಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಪ್ರಗತಿಯನ್ನು ಹೊಂದಿದ್ದೀಯಾ ಎಂಬುದು ಮಾತ್ರ. ಈಗ ನಾವು ನಿನ್ನನ್ನು ಯಾಕೆ ತಯೂಬಾ ಗ್ರಹಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ ಎಂದು ತಿಳಿಸುವ ಸಮಯ ಬಂದಿದೆ. ನಾವು ನಿನಗೊಂದು ಮಹತ್ತರವಾದ ಉದ್ದಿಷ್ಟ ಕಾರ್ಯವನ್ನು ಕೊಡುತ್ತಿದ್ದೇವೆ. ಅದರ ಉದ್ದೇಶವೇನೆಂದರೆ, ನೀನು ನಮ್ಮ ಜೊತೆ ಏನೆಲ್ಲ ಮಾತನಾಡುತ್ತೀಯಾ, ನೋಡುತ್ತೀಯಾ ಹಾಗೂ ಅನುಭವವನ್ನು ಪಡೆದುಕೊಳ್ಳುತ್ತೀಯೋ ಅದೆಲ್ಲವನ್ನೂ ನೀನು ಪುಸ್ತಕ ರೂಪದಲ್ಲಿ ಪ್ರಕಟಿಸಬೇಕು. ನಾವು ಅಂದರೆ ತಯೂಬಾ ಗ್ರಹದವರು ನಿಮ್ಮ ಭೂಮಿಯ ಜನರ ನಡವಳಿಕೆಯನ್ನ ಸಾವಿರಾರು ವರ್ಷಗಳಿಂದ ಗಮನಿಸುತ್ತಾ ಬಂದಿದ್ದೇವೆ. ಅವರಲ್ಲಿ ಕೆಲವರು ನಿಮ್ಮ ಭೂಮಿಯ ಇತಿಹಾಸದಲ್ಲೇ ಬಹಳ ನಿರ್ಣಾಯಕ ಹಂತಕ್ಕೆ ಬಂದು ತಲುಪಿದ್ದಾರೆ. ಹಾಗೂ ಅವರಿಗೆ ನಾವು ಸಹಾಯ ಮಾಡುವ ಸಮಯ ಬಂದಿದೆ ಎಂದು ನಾವು ಭಾವಿಸುತ್ತೇವೆ. ಅವರು ನಮ್ಮ ಈ ಸಂದೇಶವನ್ನು ಕೇಳಿದರೆ ಅವರು ಸರಿಯಾದ ಮಾರ್ಗವನ್ನು ತೆಗೆದುಕೊಳ್ಳಲು ನಾವು ಖಚಿತಪಡಿಸಿಕೊಳ್ಳಬಹುದು. ಹಾಗಾಗಿಯೇ ನಿನ್ನನ್ನು ನಾವು ಆರಿಸಿರುವುದು ಎಂದು ಮೈಕೆಲ್ಗೆ ಆಶ್ಚರ್ಯವಾಗುವಂತೆ ತಾವ್ ಅವನ ಕೆಲಸದ ಮಹತ್ವವನ್ನು ತಿಳಿಸುತ್ತಾಳೆ. ಅದರಿಂದ ಅವಾಕ್ಕಾದ ಮೈಕೆಲ್, ಆದರೆ ನಾನು ಬರಹಗಾರನಲ್ಲ, ನೀವು ಒಳ್ಳೆಯ ಒಬ್ಬ ಲೇಖಕನೋ ಅಥವಾ ಹೆಸರಾಂತ ಪತ್ರಕರ್ತನನ್ನು ಆರಿಸಿಕೊಳ್ಳಬಹುದಿತ್ತಲ್ಲವಾ ಎಂದು ಪ್ರಶ್ನಿಸುತ್ತಾನೆ. ಆಗ ತಾವ್ ಮೈಕೆಲ್ನ ಕ್ಷಿಪ್ರವಾದ ಪ್ರತಿಕ್ರಿಯೆಗೆ ನಕ್ಕು, ನಮಗೆ ಸತ್ಯ ಯಥಾರ್ಥವಾಗಿ ಏನಿದೆಯೋ ಹಾಗೆಯೇ ಪ್ರಸ್ತುತಪಡಿಸುವವರು ಬೇಕು ಎಂದು ಮೈಕೆಲ್ಗೆ ಉತ್ತರಿಸುತ್ತಾಳೆ. ಆ ಉತ್ತರಕ್ಕೂ ಬಗ್ಗದ ಮೈಕೆಲ್, ಹಾಗಾದರೆ ನಿಮಗೆ ಒಬ್ಬ ಒಳ್ಳೆಯ ಪತ್ರಿಕಾ ವರದಿಗಾರ ಬೇಕು, ನಾನಲ್ಲ ಎಂದು ಪ್ರತ್ಯುತ್ತರ ನೀಡುತ್ತಾನೆ. ನೋಡು ಮೈಕೆಲ್, ಭೂಮಿಯ ಮೇಲೆ ಇರುವ ಜರ್ನಲಿಸ್ಟ್ಗಳು ಹೇಗೆ ನೈಜ ವಿಷಯವನ್ನ ತಿರುಚಿ ವೈಭವೀಕರಿಸುತ್ತಾರೆ ಎಂದು ನಿನಗೂ ಗೊತ್ತು. ಹೀಗಿದ್ದು ನಿನಗೆ ನಾವು ಅಂತಹ ಪತ್ರಿಕಾ ವರದಿಗಾರನನ್ನ ನಂಬುತ್ತೇವೆ ಎನಿಸುತ್ತದಾ? ತಾವು ಹೇಳಿದ ಆ ಮಾತನ್ನು ಒಪ್ಪಿಕೊಂಡ ಮೈಕೆಲ್, ಹೌದು, ನೀನು ಹೇಳಿದ ಮಾತು ನಿಜ ಎಂದು ಉದ್ಗರಿಸುತ್ತಾನೆ. ನಮಗೆ ನಿನ್ನ ಜೊತೆ ಇನ್ನೂ ಹಲವಾರು ಜನರ ಬಗ್ಗೆ ಎಲ್ಲವೂ ಗೊತ್ತು. ಹಾಗಾಗಿ ಈ ಕೆಲಸಕ್ಕೆ ನೀನೇ ಸೂಕ್ತವೆಂದು ನಿನ್ನನ್ನು ನಾವು ಆರಿಸಿದ್ದೇವೆ.
ಇನ್ನೂ ಮುಂದೆ ಸಾಗುತ್ತಾ ನಿನಗೆ ಇದರ ಸತ್ಯ ಅರ್ಥವಾಗುತ್ತದೆ ಎಂದು ಮತ್ತೆ ಅವನನ್ನು ಅರ್ಥ ಮಾಡಿಸುತ್ತಾಳೆ. ಆ ಉತ್ತರದಿಂದ ಏನೋ ಒಂಚೂರು ಸಮಾಧಾನಗೊಂಡ ಮೈಕೆಲ್ ತನ್ನ ಮನಸ್ಸಿನಲ್ಲಿ, ಹೇಗಿದ್ದರೂ ನಾನು ಇವರ ಜೊತೆ ಇಷ್ಟು ದೂರ ಬಂದಿದ್ದೇನೆ, ಈ ರೋಮಾಂಚಕ ಸಾಹಸವು ನನಗೆ ಖುಷಿ ಕೊಟ್ಟಿದೆ. ಈ ರೀತಿಯ ಯಾನಕ್ಕೆ ನೀವು ಬರುತ್ತೀರಾ ಎಂದು ಈ ತಯೋಬಾದವರು ನಮ್ಮ ಜನರನ್ನ ಕರೆದಿದ್ದರೆ ಬರಲು ಲಕ್ಷಾಂತರ ಜನರು ತಮ್ಮ ಸರ್ವಸ್ವವನ್ನು ತೊರೆದು ಬರುತ್ತಿದ್ದರು ಎಂದುಕೊಂಡ. ಸರಿ ತಾವ್, ಇನ್ನು ಈ ವಿಚಾರವಾಗಿ ನಾನಿನ್ನು ನಿನ್ನ ಜೊತೆ ವಾಗ್ವಾದ ಮಾಡುವುದಿಲ್ಲ. ಇದು ನಿಮ್ಮ ಖಚಿತ ನಿರ್ಧಾರವಾದರೆ ಅದಕ್ಕೆ ನನ್ನ ಸಮ್ಮತಿ ಇದೆ. ಆದರೆ ಒಂದು ಸಂಶಯ ನನ್ನಲ್ಲಿ ಇನ್ನೂ ಇದೆ. ಅದೇನೆಂದರೆ, ನೀವು ನನಗೆ ಬರೆಯಲು ಹೇಳಲಿರುವ ಸತ್ಯವನ್ನ ಭೂಮಿಯ 99% ಮಂದಿ ನಂಬುವುದಿಲ್ಲ ಎನ್ನುತ್ತಾನೆ. ಮೈಕೆಲ್ 2000 ವರ್ಷಗಳ ಹಿಂದೆ ತಾನು ದೇವರ ಮಗನೆಂದು ಹೇಳಿದಾಗ ಯೇಸು ಕ್ರಿಸ್ತನನ್ನ ಜನ ನಂಬಲಿಲ್ಲ ಅಲ್ಲವೇ? ಅವರು ನಂಬಿದ್ದರೆ ಅವರನ್ನ ಶಿಲುಬೆಗೆ ಏರಿಸುತ್ತಿರಲಿಲ್ಲ. ಆದರೆ ಈಗ ನೋಡು, ಕೋಟ್ಯಾಂತರ ಮಂದಿ ಯೇಸು ಆಗ ಹೇಳಿದ್ದನ್ನು ನಂಬುತ್ತಾರೆ ಎಂದು ತಾವು ಹೇಳಿದೊಡನೆ ಒಂದು ರೀತಿಯ ನಾಸ್ತಿಕನಾಗಿದ್ದ ಮೈಕೆಲ್ ಥಟ್ಟನೆ, ಮೊದಲನೆಯದಾಗಿ ದೇವರು ಎಂದರೇನು? ಅವನು ನಿಜವಾಗಲೂ ಅಸ್ತಿತ್ವದಲ್ಲಿ ಇದ್ದಾನೆಯೇ ಎಂದು ಕೇಳುತ್ತಾನೆ. ಆಗ ತಾವು, ನೀನು ಈ ಪ್ರಶ್ನೆಗಳನ್ನು ಕೇಳುತ್ತೀಯಾ ಎಂದು ನಾನು ನಿರೀಕ್ಷಿಸಿದ್ದೆ. ನೀನು ಈಗ ಕೇಳಿದ್ದು ಒಳ್ಳೆಯದ್ದೇ ಆಯಿತು ಎಂದು ಸೃಷ್ಟಿಯ ರಹಸ್ಯದ ಬಗ್ಗೆ ತಾವು ಹೇಳಲು ಶುರು ಮಾಡಿದಳು. ನಾನೀಗ ಹೇಳುವುದು ನಿಮ್ಮ ಮಾನವನ ಬುದ್ಧಿಮತ್ತೆಯ ಅರಿವಿಗೆ ಅರ್ಥವಾಗುವುದು ಕಷ್ಟ, ಒಂದರ್ಥದಲ್ಲಿ ಅಸಾಧ್ಯ. ಆದರೆ ನಿನ್ನ ಸೂಕ್ಷ್ಮ ಶರೀರ ಅದನ್ನು ಗ್ರಹಿಸಲು ಸಾಧ್ಯ. ಎಲ್ಲದಕ್ಕಿಂತ ಮೊದಲು ಏನೂ ಇರಲಿಲ್ಲ. ಎಲ್ಲವೂ ಕತ್ತಲೆ ಹಾಗೂ ನಿಶ್ಶಬ್ದದಿಂದ ಕೂಡಿತ್ತು. ಪ್ರಾರಂಭದಲ್ಲಿ ಕತ್ತಲೆ ಮತ್ತು ಮೂಲ ಚೈತನ್ಯ ಮಾತ್ರ ಇತ್ತು. ಆ ಮೂಲ ಚೈತನ್ಯವು ಅನಂತಾನಂತ ಶಕ್ತಿಯನ್ನು ಹೊಂದಿದ್ದು, ಆ ಶಕ್ತಿ ಎಷ್ಟು ಅಗಾಧತೆಯಿಂದ ಕೂಡಿತ್ತೆಂದರೆ ಕೇವಲ ತನ್ನ ಇಚ್ಛಾಶಕ್ತಿಯಿಂದಲೇ ದೇವತಾಲೋಕಗಳಿಂದ ಹಿಡಿದು ಅಣುವಿನವರೆಗೂ ಎಲ್ಲವನ್ನೂ ಸೃಷ್ಟಿಸುವ ಶಕ್ತಿಯನ್ನು ಹೊಂದಿತ್ತು. ಪ್ರಾರಂಭದಲ್ಲಿ ಆ ಮಹಾಚೈತನ್ಯವು ದೇವತಾಲೋಕಗಳು, ಬ್ರಹ್ಮಾಂಡದಿಂದ ಹಿಡಿದು ಕೊನೆಯ ಅಣುವಿನವರೆಗೂ ಹೇಗೆ ಸೃಷ್ಟಿ ಮಾಡಬೇಕೆಂದು ಕಲ್ಪಿಸಿಕೊಂಡಿತು. ಇದಾದ ಮೇಲೆ ತನ್ನ ಅಗಾಧ ಆಧ್ಯಾತ್ಮಿಕ ಶಕ್ತಿಯಿಂದ ಅದು ಮೊದಲಿಗೆ ನಾಲ್ಕು ಪ್ರಮುಖ ಶಕ್ತಿಗಳನ್ನು ಹುಟ್ಟುಹಾಕಿತು. ನಂತರ ಆ ಮೂಲ ಚೈತನ್ಯವು ನಾಲ್ಕು ಪ್ರಮುಖ ಶಕ್ತಿಗಳಿಗೆ ಆಜ್ಞೆಯನ್ನ ಮಾಡಿತು. ಅದರಿಂದ ಇಡೀ ವಿಶ್ವದ ಮೊದಲ ಅಣುಸ್ಫೋಟವಾಯಿತು. ಅದನ್ನೇ ನಿಮ್ಮ ವಿಜ್ಞಾನಿಗಳು ಬಿಗ್ ಬ್ಯಾಂಗ್ ಎಂದು ಈಗ ಕರೆಯುತ್ತಾರೆ. ಅದು ಆದೊಡನೆಯೇ ಕತ್ತಲೆ ಹೋಗಿ ಇಡೀ ವಿಶ್ವ ಮಹಾಚೈತನ್ಯದ ಇಚ್ಛಾಶಕ್ತಿಯಿಂದ ಉದ್ಭವಿಸಿತು. ಈ ರೀತಿಯಾಗಿ ಆ ಮಹಾಚೈತನ್ಯವು ಅಂದು ಇಂದು ಎಂದೆಂದಿಗೂ ವಿಶ್ವದ ಮೂಲ ಕೇಂದ್ರವಾಗಿರುತ್ತದೆ ಎಂದು ಸೃಷ್ಟಿ ಹೇಗೆ ಆಯಿತು ಎಂಬ ಬಗ್ಗೆ ತಾವು ಸವಿವರವಾಗಿ ತಿಳಿಸಿದಳು. ಓ, ಈ ಕಥೆಯನ್ನ ಕ್ರಿಶ್ಚಿಯನ್ ಧರ್ಮವು ಹೇಳುತ್ತದೆ, ನಾನದನ್ನು ಯಾವತ್ತೂ ನಂಬಲಿಲ್ಲ ಎಂದು ಮೈಕೆಲ್ ಪ್ರತಿಕ್ರಿಯಿಸುತ್ತಾನೆ. ನೋಡು ಮೈಕೆಲ್, ನಾನಿಲ್ಲಿ ಯಾವುದೇ ಧರ್ಮದ ಬಗ್ಗೆ ಮಾತಾಡುತ್ತಿಲ್ಲ, ಅದರಲ್ಲೂ ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಅಲ್ಲವೇ ಅಲ್ಲ. ಆಧ್ಯಾತ್ಮಿಕ ಸತ್ಯ ಹಾಗೂ ಧಾರ್ಮಿಕ ಸುಳ್ಳುಗಳ ಮಧ್ಯೆ ನೀನು ಗೊಂದಲಕ್ಕೀಡಾಗಬೇಡ. ನಾವಿದರ ಬಗ್ಗೆ ಮತ್ತೆ ಮಾತಾಡೋಣ ಎಂದು ಸೃಷ್ಟಿಯ ಬಗ್ಗೆ ಮತ್ತೆ ಮಾತು ಮುಂದುವರೆಸುತ್ತಾ, ಸೃಷ್ಟಿಕರ್ತ ಅಂದರೆ ಆ ಮೂಲ ಚೈತನ್ಯ ಯಾವಾಗಲೂ ಅಸ್ತಿತ್ವದಲ್ಲಿ ಇದೆ. ಆದರೆ ನಿಮ್ಮ ಮನುಷ್ಯರ ಲೆಕ್ಕಾಚಾರದಲ್ಲಿ ಸಾವಿರಾರು ಕೋಟಿ ವರ್ಷಗಳಲ್ಲಿ ಎಲ್ಲ ಲೋಕಗಳು, ಬ್ರಹ್ಮಾಂಡ, ಅದರೊಳಗಿನ ತಾರೆಗಳು, ಅದರ ಸುತ್ತ ಗ್ರಹಗಳು ಸೃಷ್ಟಿಯಾಗುತ್ತಾ ಬಂದವು. ಒಂದು ಹಂತವಾದ ಮೇಲೆ ಕೆಲವು ಗ್ರಹಗಳು ತಂಪಾಗಿ ಮಹಾಸಾಗರಗಳು, ಕಲ್ಲು ಮಣ್ಣುಗಳು ಹುಟ್ಟಿಕೊಂಡು ಶಿಲೆಗಳು ಗಟ್ಟಿಯಾಗಿ ಖಂಡಗಳು ಸೃಷ್ಟಿಯಾದವು. ಇದಾದ ನಂತರ ಆ ಗ್ರಹಗಳ ಮೇಲೆ ಜೀವಜಂತುಗಳು ಹುಟ್ಟುವುದಕ್ಕೆ ಸೂಕ್ತ ವಾತಾವರಣವನ್ನು ಕಲ್ಪಿಸಿದವು. ಈ ಪ್ರಾರಂಭಿಕ ಅಥವಾ ಮೊದಲ ಹಂತವನ್ನು ನಾವು ಅಟಾಮಿಕ್ ಫೋರ್ಸ್ ಎಂದು ಕರೆಯುತ್ತೇವೆ. ಎರಡನೇ ಹಂತದಲ್ಲಿ ಜೀವಜಂತುಗಳು, ಗಿಡಗಳು, ಅದರ ಉಪ ಪಂಗಡಗಳು ಕಾಸ್ಮಿಕ್ ಕಿರಣಗಳಿಂದ ಸೃಷ್ಟಿಯಾಗಿ ಅವು ಬ್ರಹ್ಮಾಂಡಕ್ಕೆ ಸೇರಿದವು. ಇದನ್ನು ನಾವು ಓವೋ ಕಾಸ್ಮಿಕ್ ಫೋರ್ಸ್ ಎಂದು ಕರೆಯುತ್ತೇವೆ. ಈ ಹಂತವಾದ ಮೇಲೆ ಆ ಮಹಾಚೈತನ್ಯ ತನ್ನ ಇಡೀ ಸೃಷ್ಟಿಯ ಅನುಭವವನ್ನು ಪಡೆದುಕೊಳ್ಳಲು ಒಂದು ವಿಶೇಷ ಜೀವಿಯನ್ನ ಕಲ್ಪಿಸಿಕೊಂಡಿತು. ಆ ಕಲ್ಪನೆಯೇ ಮಾನವನ ಸೃಷ್ಟಿಗೆ ಕಾರಣವಾಯಿತು. ಇದನ್ನು ನಾವು ಓವೋ ಆಸ್ಟ್ರಾಮಿಕ್ ಫೋರ್ಸ್ ಎಂದು ಕರೆಯುತ್ತೇವೆ.
ನೀನು ಎಂದಾದರೂ ಮನುಷ್ಯ ಅಷ್ಟೇ ಏಕೆ ಪ್ರಾಣಿಗಳ ಸೃಷ್ಟಿಯ ಹಿಂದಿನ ಚೈತನ್ಯದ ಬಗ್ಗೆ ಗಹನವಾಗಿ ಯೋಚಿಸಿದ್ದೀಯಾ? ಮಾನವನ ಸೃಷ್ಟಿ ಎಷ್ಟು ಅದ್ಭುತವಾಗಿದೆ. ನಿನ್ನ ದೇಹದಲ್ಲಿ ಓಡುವ ರಕ್ತ ಲಕ್ಷಾಂತರ ಬಾರಿ ಮಿಡಿಯುವ ಹೃದಯದಿಂದ ಸಾಧ್ಯವಾಗಿದೆ. ನಿನ್ನ ಶ್ವಾಸಕೋಶ ಅದೇ ರಕ್ತವನ್ನು ಒಂದು ಸಂಕೀರ್ಣ ವ್ಯವಸ್ಥೆಯಿಂದ ಪರಿಶುದ್ಧಗೊಳಿಸುತ್ತೆ. ನಿನ್ನ ನರಮಂಡಲಗಳು ನೀನೇನಾದರೂ ಬಿಸಿಯನ್ನು ಮುಟ್ಟಲು ಹೋದಾಗ ಅದು ನಿನ್ನ ಕೈಯನ್ನು ಸುಡದೇ ಇರಲು ಅದನ್ನು ಹಿಂಪಡೆಯಲು ಸೆಕೆಂಡಿಗಿಂತಲೂ ವೇಗದಲ್ಲಿ ನಿನಗೆ ಸಂದೇಶ ಕೊಡುವ ನಿನ್ನ ಅದ್ಭುತ ಮೆದುಳು. ಅದಷ್ಟೇ ಯಾಕೆ, ಕೋಟ್ಯಾಂತರ ಮನುಷ್ಯರಿರುವ ನಿಮ್ಮ ಗ್ರಹದಲ್ಲೇ ಒಬ್ಬರ ಬೆರಳ ರೇಖೆ ಇನ್ನೊಬ್ಬರಿಗೆ ಹೋಲುವುದಿಲ್ಲ. ನಿಮ್ಮ ಭೂಮಿಯ ಮೇಲಿನ ತಂತ್ರಜ್ಞಾನ, ವೈದ್ಯಕೀಯ ಸವಲತ್ತುಗಳು ಮುಂದುವರೆದಿದ್ದರೂ ಇದುವರೆಗೂ ಕೂಡ ಯಾವ ಉದ್ದಾಮ ವಿಜ್ಞಾನಿಯೂ ಒಂದು ಮನುಷ್ಯನನ್ನು ಸೃಷ್ಟಿ ಮಾಡಲು ಸಾಧ್ಯವಾಗಿಲ್ಲ. ನೀವು ಮಾಡಿರುವ ರೋಬೋಟ್ಗಳು ಮನುಷ್ಯನ ಸೃಷ್ಟಿಗೆ ಹೋಲಿಸಿದರೆ ಅದು ಕ್ಷುಲ್ಲಕ ಅಣಕವಷ್ಟೇ ಎಂದು ಮೈಕೆಲ್ಗೆ ಮಾನವರ ಸೃಷ್ಟಿಯ ಹಿಂದಿನ ಶಕ್ತಿಯ ಅಗಾಧತೆಯನ್ನು ಅರ್ಥ ಮಾಡಿಸುತ್ತಾಳೆ. ಇಷ್ಟು ಗಹನವಾದ ವಿಷಯವನ್ನು ತಾವು ವಿವರಿಸುವಷ್ಟು ಹೊತ್ತಿಗೆ ಅವರ ನೌಕೆ ಇನ್ನೇನು ತಯೂಬಾ ಗ್ರಹವನ್ನು ಪ್ರವೇಶಿಸಲು ಅಣಿಯಾಗುತ್ತಿದೆ ಎಂದು ಗೊತ್ತಾಗುತ್ತದೆ. ಆಗ ತಾವು ಮೈಕೆಲ್ ಹಿಂದೆ ಕೂತಿದ್ದ ಕುರ್ಚಿಯಲ್ಲೇ ಕೂರಲು ಹೇಳಿ ನೌಕೆಯ ಸಿದ್ಧತೆಯ ಬಗ್ಗೆ ತಿಳಿದುಕೊಳ್ಳಲು ಆ ನೌಕೆಯನ್ನ ನಿಭಾಯಿಸುತ್ತಿದ್ದ ತಂತ್ರಜ್ಞರ ಮುಖ್ಯಸ್ಥೆಯಾದ ಬಿಯಾಸ್ತ್ರಾಳನ್ನು ನೋಡಲು ಹೋದಳು. ಅವಳ ಹತ್ತಿರ ಮಾತನಾಡಿದ ಮೇಲೆ ಪುನಃ ವಾಪಸ್ಸು ಬಂದು ಮೈಕೆಲ್ನ ಪಕ್ಕ ಕುಳಿತುಕೊಂಡಳು. ಆಗ ಮೈಕೆಲ್ ಅವಳನ್ನ ಏನು ಆಗುತ್ತಿದೆ ಎಂದು ಕೇಳುತ್ತಾನೆ. ತಾವ್ ಅವನಿಗೆ ಉತ್ತರಿಸುತ್ತಾ, ನಾವು ತಯೂಬಾ ಗ್ರಹಕ್ಕೆ ಇಳಿಯಲು ಅಣಿಯಾಗುತ್ತಿದ್ದೇವೆ, ಹಾಗಾಗಿ ನಮ್ಮ ನೌಕೆಯ ವೇಗವನ್ನು ಕಡಿಮೆಗೊಳಿಸುತ್ತಿದ್ದೇವೆ. ನಾವೀಗ ತಯೂಬಾದಿಂದ 85 ಕೋಟಿ ಕಿಲೋಮೀಟರುಗಳಷ್ಟು ದೂರದಲ್ಲಿದ್ದು ಇನ್ನು 25 ನಿಮಿಷಗಳಲ್ಲಿ ತಲುಪುತ್ತೇವೆ ಎಂಬ ಮಾಹಿತಿಯನ್ನು ಕೊಡುತ್ತಾಳೆ. ನಾನೀಗ ನಿಮ್ಮ ಗ್ರಹವನ್ನು ಸ್ಕ್ರೀನ್ ಮೇಲೆ ನೋಡಬಹುದೇ ಎಂದು ಅವಸರದಿಂದ ತಾವಳನ್ನು ಕೇಳುತ್ತಾನೆ. ತಾಳ್ಮೆ ಇರಲಿ ಮೈಕೆಲ್, ಇನ್ನೂ 25 ನಿಮಿಷಗಳಲ್ಲಿ ಪ್ರಪಂಚವೇನೂ ನಾಶವಾಗುವುದಿಲ್ಲ ಎಂದು ಕಣ್ಸನ್ನೆ ಮಾಡಿ ನಗುತ್ತಾಳೆ. ಹಾಗಿದ್ದರೆ ಕಾಯಲೇಬೇಕು ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಮೈಕೆಲ್ ತನ್ನ ಸುತ್ತಮುತ್ತ ಕಂಪ್ಯೂಟರ್ ಮುಂದೆ ಕೆಲಸ ಮಾಡುತ್ತಿರುವ ತಂತ್ರಜ್ಞರನ್ನ ನೋಡುತ್ತಾ ಕೂರುತ್ತಾನೆ. ಅಲ್ಲಿ ಅವನಿಗೆ ಆ ತಂತ್ರಜ್ಞರು ತಮ್ಮ ಧ್ವನಿಯ ಮೂಲಕ ಆ ಕಂಪ್ಯೂಟರ್ಗಳಿಗೆ ಸಂದೇಶ ಕೊಡುತ್ತಿರುವುದನ್ನು ಗಮನಿಸುತ್ತಾನೆ. ಇದಾದ ಸ್ವಲ್ಪ ಸಮಯದ ನಂತರ ಇದ್ದಕ್ಕಿದ್ದಂತೆ ದೊಡ್ಡ ಪರದೆಯ ಮೇಲೆ ಮೈಕೆಲ್ಗೆ ತಯೂಬಾ ಗ್ರಹ ಗೋಚರಿಸುತ್ತದೆ.
ಅದು ತಯೂಬಾ ಗ್ರಹವಿರಬಹುದು ಎಂದು ಮೈಕೆಲ್ ಅಂದುಕೊಂಡ ಕೂಡಲೇ ತಾವ್ ಅದನ್ನು ಟೆಲಿಪತಿಯ ಮೂಲಕ ಹೌದೆಂದು ಹೇಳುತ್ತಾಳೆ. ಆ ಪರದೆಯ ಮೇಲೆ ತಯೂಬಾ ಗ್ರಹ ದೊಡ್ಡದಾಗಿ ಗೋಚರಿಸುತ್ತಿದ್ದಂತೆ ಮೈಕೆಲ್ನ ನೋಟ ಅದರ ಮೇಲೆ ನೆಟ್ಟಿದ್ದವು. ಎಂಥ ಮನಮೋಹಕವಾದ ಗ್ರಹ ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಚಿನ್ನದಲ್ಲಿ ಅದ್ದಿದ್ದಂತೆ ಹೊಳೆಯುತ್ತಿದ್ದ ತಯೂಬಾ ಗ್ರಹದ ಬಣ್ಣ ಮೈಕೆಲ್ನ ಅರಿವಿಗೆ ಮೀರಿದ ಬಣ್ಣದಲ್ಲಿ ಇತ್ತು. ಒಂದು ರೀತಿಯಲ್ಲಿ ಚಿನ್ನದ ಪುಡಿಗಳು ಆ ಗ್ರಹದ ವಾತಾವರಣದಲ್ಲಿ ಯಾರೋ ಎರಚಿದ ಹಾಗೆ. ಅವರು ಪ್ರಯಾಣಿಸುತ್ತಿದ್ದ ನೌಕೆ ನಿಧಾನವಾಗಿ ಗ್ರಹದ ಮೇಲೆ ಇಳಿಯುತ್ತಿದ್ದಂತೆ ಕಂಟ್ರೋಲ್ ರೂಮ್ನ ಪರದೆಯ ಮೇಲೆ ಆ ಗ್ರಹದ ಖಂಡಗಳು, ಅದರ ಮಹಾಸಾಗರಗಳು ಹಾಗೂ ವಿವಿಧ ಬಣ್ಣದ ದ್ವೀಪಗಳು ಕಾಣತೊಡಗಿದವು. ನೌಕೆಯು ಗ್ರಹದ ಮೇಲ್ಮೈನ ಸಮೀಪ ಬರುತ್ತಿದ್ದಂತೆ ಆ ಗ್ರಹದ ವಿವಿಧ ಬಣ್ಣಗಳು ಕಣ್ಣು ಕೋರೈಸುವಷ್ಟು ಅದ್ಭುತವಾಗಿದ್ದು, ಅದನ್ನು ಭೂಮಿಯ ಮೇಲಿರುವ ಬಣ್ಣಗಳ ಜೊತೆ ತಾಳೆ ಮಾಡಿದರೆ ಆ ರೀತಿಯ ಬಣ್ಣಗಳನ್ನೇ ಮೈಕೆಲ್ ನೋಡಿರಲಿಲ್ಲ. ಆ ನೌಕೆಯು ಇನ್ನೂ ಸಮೀಪ ಹೋಗುತ್ತಿದ್ದಂತೆ ಮೈಕೆಲ್ಗೆ ಸಾಕಷ್ಟು ಅರ್ಧ ಮೊಟ್ಟೆಯಾಕಾರದ ವಸ್ತುಗಳು ಕಂಡವು. ಕೆಲವು ಕಟ್ಟಡಗಳು ಚಿಕ್ಕದಾಗಿದ್ದರೆ ಕೆಲವಂತೂ ಬೃಹತ್ ಗಾತ್ರದ್ದಾಗಿದ್ದವು. ಆ ಕಟ್ಟಡಗಳ ಬಗ್ಗೆ ತಿಳಿದುಕೊಳ್ಳಲು ಮೈಕೆಲ್ ತಾವ್ನ ಕಡೆ ತಿರುಗಿದಾಗ ಆ ಪರದೆಯ ಮೇಲೆ ವಿವಿಧ ಗಾತ್ರಗಳ ಬೃಹತ್ ಗೋಲಗಳು ಕಾಣತೊಡಗಿದವು. ಅದೇನು ನಾವು ಪ್ರಯಾಣಿಸುತ್ತಿರುವ ಆಕಾಶ ನೌಕೆಯಂತೆಯೇ ಅವು ಆಕಾಶ ನೌಕೆಗಳೇ ಎಂದುಕೊಳ್ಳುತ್ತಿದ್ದಂತೆಯೇ ಹೌದು ಎಂಬ ಟೆಲಿಪತಿ ಉತ್ತರ ತಾವಳಿಂದ ಬಂತು. ಹಾಗಾದರೆ ಆ ಬೃಹತ್ ಮೊಟ್ಟೆಯಾಕಾರದ ವಸ್ತುಗಳೇನು ಎಂದು ಕೇಳಿದಾಗ ತಾವ್ ಮುಗುಳ್ನಗುತ್ತಾ ಕಟ್ಟಡಗಳು ಎಂದಳು. ಅಷ್ಟು ಹೊತ್ತಿಗೆ ಆ ವಾಯುನೌಕೆ ತಯೂಬಾದ ಮೇಲೆ ಇಳಿಯಲು ಸಜ್ಜಾಯಿತು. ಆಗ ತಾವ್, ಮೈಕೆಲ್ ನೋಡು, ನಮ್ಮ ಗ್ರಹದಲ್ಲಿ ನಿನಗೆ ಅಚ್ಚರಿಯಾಗುವಂಥ ಸಾಕಷ್ಟು ವಿಶೇಷತೆಗಳಿವೆ. ಅವುಗಳಲ್ಲಿ ಎರಡು ಮಾತ್ರ ನಿನ್ನನ್ನು ಹಾನಿ ಮಾಡಬಹುದು. ಹಾಗಾಗಿ ಅವು ನಿನ್ನನ್ನು ಬಾಧಿಸದೇ ಇರಲು ನೀನು ಕೆಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ನಾನು ಖಚಿತಪಡಿಸಿಕೊಳ್ಳಬೇಕಾಗಿದೆ. ಅದರಲ್ಲಿ ಮೊದಲನೆಯದ್ದು ಏನೆಂದರೆ, ನಮ್ಮ ಗ್ರಹವಾದ ತಯೂಬಾದ ಗುರುತ್ವಾಕರ್ಷಣ ಶಕ್ತಿ ನಿಮ್ಮ ಗ್ರಹದಷ್ಟಿಲ್ಲ. ಭೂಮಿಯ ಮೇಲೆ ನಿನ್ನ ತೂಕ 70 kg ಇದ್ದಿರಬಹುದು, ಆದರೆ ಇಲ್ಲಿ ನಿನ್ನ ತೂಕ 47 kg ಮಾತ್ರ ಇರುತ್ತದೆ. ಹಾಗಾಗಿ ನೀನು ಈ ವಾಯುನೌಕೆಯನ್ನು ಬಿಟ್ಟು ಆಚೆ ಬರುವಾಗ ಜಾಗರೂಕತೆಯಿಂದ ನಡೆಯಬೇಕು, ಇಲ್ಲದಿದ್ದರೆ ಆಯತಪ್ಪಿ ಬಿದ್ದು ನಿನಗೆ ಪೆಟ್ಟಾಗಬಹುದು ಎಂದು ಎಚ್ಚರಿಸಿದಳು.
ಆದರೆ ನಿಮ್ಮ ನೌಕೆಯೊಳಗೆ ನನಗೇನೂ ಆ ರೀತಿಯ ಅನುಭವ ಆಗಿಲ್ಲವಲ್ಲ ಎಂದು ಮೈಕೆಲ್ ಹೇಳಿದಾಗ ತಾವು ಉತ್ತರಿಸುತ್ತಾ, ನಾವು ಈ ವಾಯುನೌಕೆಯಲ್ಲಿ ನಿಮ್ಮ ಭೂಮಿಯ ಗುರುತ್ವಾಕರ್ಷಣೆ ಶಕ್ತಿ ಇರುವಂತೆ ಮಾಡಿದ್ದೇವೆ, ಹಾಗಾಗಿ ನಿನಗೆ ಅದರ ಅನುಭವ ಆಗಿಲ್ಲ. ಆ ಮಾತು ಮುಗಿಯುತ್ತಲೇ ಆ ವಾಯುನೌಕೆ ಸಣ್ಣದಾಗಿ ಕುಲುಕುತ್ತಾ ಇಳಿಯಿತು. ನಮ್ಮ ಈ ಅತ್ಯದ್ಭುತವಾದ ಪಯಣ ಕೊನೆಗೂ ಮುಗಿಯಿತು. ಮೊದಲ ಬಾರಿಗೆ ನಾನು ಬೇರೊಂದು ಗ್ರಹದ ಮೇಲೆ ಕಾಲಿಡುತ್ತಿದ್ದೇನೆ ಎಂದು ಮೈಕೆಲ್ ತನಗೆ ತಾನೇ ಹೇಳಿಕೊಂಡ. ಆ ನೌಕೆಯಿಂದ ಆಚೆ ಕಾಲಿಡುವ ಮೊದಲೇ ತಾವ್ ಮೈಕೆಲ್ನಿಗೆ ಎರಡನೇ ಮುನ್ನೆಚ್ಚರಿಕಾ ಕ್ರಮದ ಬಗ್ಗೆ ಹೇಳುತ್ತಾ, ನೀನು ಸ್ವಲ್ಪ ಹೊತ್ತಾದರೂ ಒಂದು ವಿಶೇಷವಾದ ಮಾಸ್ಕ್ ಅನ್ನು ಧರಿಸಬೇಕಾಗಿದೆ. ಇಲ್ಲದಿದ್ದರೆ ನಮ್ಮ ಗ್ರಹದ ಬಣ್ಣಗಳು ನಿನ್ನ ಶಾರೀರವನ್ನು ಬಾಧಿಸಿ ನೀನು ಕುಡಿದಿರುವಂತೆ ಮತ್ತು ಬರಿಸುತ್ತವೆ ಎಂದು ಹೇಳಿ ಮೈಕೆಲ್ ಅನ್ನು ತಾನು ಮೊದಲು ತಲುಪಿದ್ದ ರೂಮಿಗೆ ಕರೆದುಕೊಂಡು ಹೋದಳು. ಅಲ್ಲಿ ಅವನಿಗೆ ನೆತ್ತಿಯಿಂದ ಮೂಗಿನವರೆಗೂ ಮುಚ್ಚುವ ಒಂದು ಹಗುರವಾದ ಹೆಲ್ಮೆಟ್ ಒಂದನ್ನು ಕೊಟ್ಟಳು. ಅದು ಧರಿಸಿದ ಮೇಲೆ ಅವನನ್ನು ತಯೂಬಾ ಗ್ರಹಕ್ಕೆ ಸ್ವಾಗತಿಸಿದಳು. ಆ ನೌಕೆಯ ಹೊರಗೆ ಸ್ವಲ್ಪ ದೂರ ಕ್ರಮಿಸಿದ ಕೂಡಲೇ ಮೈಕೆಲ್ಗೆ ತನ್ನ ದೇಹ ಹಗುರ ಹಾಗೂ ಉಲ್ಲಸಿತಗೊಂಡಂತೆ ಅನಿಸಿತು. ಕೆಲವು ಬಾರಿ ಹೆಜ್ಜೆ ಇಡುವಾಗ ಆಯತಪ್ಪಿದರೂ ತಾವ್ ಅವನನ್ನು ಸ್ಥಿರವಾಗಿ ನಡೆಯುವಂತೆ ಸಹಾಯ ಮಾಡುತ್ತಿದ್ದಳು. ವಾಯುನೌಕೆಯಿಂದ ಹೊರಬಂದ ಮೈಕೆಲ್ನಿಗೆ ಆಶ್ಚರ್ಯವಾಗಿದ್ದೇನೆಂದರೆ ಅವನನ್ನ ಸ್ವಾಗತಿಸಲು ನಮ್ಮ ಭೂಮಿಯ ಥರ ಯಾವ ಟಿವಿ ಪತ್ರಿಕಾ ವರದಿಗಾರರಾಗಲಿ ಇಲ್ಲದಿರುವುದು. ಸ್ವಲ್ಪ ದಾರಿ ಮತ್ತೆ ನಡೆದ ನಂತರ ತಾವ್ ಹಾಗೂ ಮೈಕೆಲ್ ಗುಂಡಗಿನ ವೇದಿಕೆಯ ಬಳಿ ಬಂದರು. ನಂತರ ತಾವ್ ಆ ವೇದಿಕೆಯ ಒಳಗೆ ಇದ್ದ ವೃತ್ತಾಕಾರದ ಸೀಟ್ನ ಮೇಲೆ ಕುಳಿತು ಮೈಕೆಲ್ ಅನ್ನ ಅವಳ ಎದುರಿಗೆ ಕೂರಲು ಹೇಳಿದಳು. ಅವನು ಕೂತ ನಂತರ ತಾವ್ ಒಂದು ವಾಕಿ ಟಾಕಿ ಥರದ ವಸ್ತುವೊಂದನ್ನು ತೆಗೆದೊಡನೆ ಮೈಕೆಲ್ ಕುಳಿತಿದ್ದ ಸೀಟ್ ಲಾಕ್ ಆಯಿತು. ಆಗ ಇಡೀ ವೇದಿಕೆ ನಿಧಾನವಾಗಿ ಮೇಲೇಳತೊಡಗಿತು. ಅದು ಸುಮಾರು ಮೀಟರಿನಷ್ಟು ಮೇಲೆ ಹಾರಿ ವೇಗವಾಗಿ ಅಲ್ಲಿಂದ 800 ಮೀಟರ್ ದೂರದಲ್ಲಿದ್ದ ಅರ್ಧ ಮೊಟ್ಟೆಯಾಕಾರದ ಕಟ್ಟಡದ ಕಡೆ ಹೊರಟಿತು. ಅದು ಚಲಿಸುವಾಗ ಮೈಕೆಲನಿಗೆ ತಯೂಬಾದ ಶುಭ್ರವಾದ ಗಾಳಿ ಒಂದು ರೀತಿಯ ಸುವಾಸನೆ ಬೀರುತ್ತಿದ್ದುದು ಅವನ ಮೂಗು ಗ್ರಹಿಸಿತು.
ಆ ಪ್ಲಾಟ್ಫಾರ್ಮ್ ಕೆಲವೇ ಸೆಕೆಂಡುಗಳಲ್ಲಿ ಆ ಅರ್ಧ ಮೊಟ್ಟೆಯಾಕಾರದ ಕಟ್ಟಡದ ಗೋಡೆಯನ್ನು ಒಂದು ಮೋಡವನ್ನು ದಾಟುವಂತೆ ನಿಧಾನವಾಗಿ ಕಟ್ಟಡದ ಒಳಗಿನ ನೆಲದ ಮೇಲೆ ಇಳಿಯಿತು. ಅದು ನಿಂತ ನಂತರ ಮೈಕೆಲ್ ಸುತ್ತಲೂ ನೋಡಿದ. ಆಗ ಅವನಿಗೆ ಆಶ್ಚರ್ಯವಾಗಿದ್ದೇನೆಂದರೆ, ಹೊರಗಿನಿಂದ ಅರ್ಧ ಮೊಟ್ಟೆಯಂತೆ ಕಾಣುತ್ತಿದ್ದ ಆ ಕಟ್ಟಡ ಒಳಗಿನಿಂದ ನೋಡಿದರೆ ಗೋಡೆಯೇ ಇಲ್ಲದ ಹಾಗೆ ಹೊರಗಿನದ್ದು ಕಣ್ಣಿಗೆ ಗೋಚರವಾಗುವಷ್ಟು ಕಾಣುತ್ತಿತ್ತು. ಅವನ ಆ ಯೋಚನಾ ಲಹರಿಯನ್ನು ಟೆಲಿಪತಿಯಿಂದ ಅರಿತ ತಾವ್, ಈ ನಿಗೂಢತೆಯ ಬಗ್ಗೆ ನಿನಗೆ ಆಮೇಲೆ ತಿಳಿಸುತ್ತೇನೆ ಎಂದಳು. ಮೈಕೆಲ್ ಹಾಗೂ ತಾವ್ ಇದ್ದ ಜಾಗದ ಹತ್ತಿರದಲ್ಲೇ ಸುಮಾರು 20-30 ಜನ ಯಾವುದೋ ಕಂಪ್ಯೂಟರ್ ಪರದೆಯ ಮುಂದೆ ಕೆಲಸ ಮಾಡುವುದು ಮೈಕೆಲ್ಗೆ ಕಂಡಿತು. ಆ ಕಟ್ಟಡದ ಒಳಗೆ ಹೊಮ್ಮುತ್ತಿದ್ದ ಮೆತ್ತಗಿನ ಸಂಗೀತ ಅವನನ್ನು ಆನಂದ ತುಂದಿಲನಾಗಿಸಿತು. ನಂತರ ತಾವ್ ಅವನನ್ನು ಇನ್ನೊಂದು ಚಿಕ್ಕ ಕಟ್ಟಡದ ಒಳಗೆ ಹೋಗಲು ಹಿಂಬಾಲಿಸುವಂತೆ ಸಂಜ್ಞೆ ಮಾಡಿದಳು. ಅವರು ಆ ಚಿಕ್ಕ ಕಟ್ಟಡದ ಗೋಡೆಯ ಮೇಲೆ ಹೊಳೆಯುತ್ತಿದ್ದ ಬೆಳಕೊಂದನ್ನು ಹಾದು ಹೋಗಿ ಒಂದು ರೂಮಿಗೆ ಪ್ರವೇಶಿಸಿದರು. ಅಲ್ಲಿ ತಾವ್ ಅವನು ಅದುವರೆಗೂ ಹಾಕಿಕೊಂಡಿದ್ದ ಹೆಲ್ಮೆಟ್ ತೆಗೆಸಿ ಅವನನ್ನ ಅಲ್ಲಿ ಕೆಲಸ ಮಾಡುತ್ತಿದ್ದ ಸುಮಾರು 15 ಜನರಿಗೆ ಪರಿಚಯಿಸಿದಳು. ಅವರೆಲ್ಲರೂ ಮೈಕೆಲ್ನನ್ನು ನೋಡಿ ಏನೋ ಉದ್ಗರಿಸಿ ಅವನ ಭುಜವನ್ನು ತಟ್ಟಿ ಆದರದಿಂದ ಸ್ವಾಗತಿಸಿದರು. ಅವನನ್ನ ಅವರೆಲ್ಲರೂ ಒಬ್ಬೊಬ್ಬರು ಸ್ವಾಗತಿಸಿದಾಗ ಪ್ರತಿಯೊಬ್ಬರ ಮುಖದಲ್ಲೂ ಸಂತೋಷ ಹಾಗೂ ಒಳ್ಳೆಯತನ ಎದ್ದು ಕಾಣುತ್ತಿತ್ತು. ಅವನೊಡಗಿನ ಅವರ ಭಾವನೆ ಹೇಗಿತ್ತೆಂದರೆ ಮೈಕೆಲ್ನು ತಮ್ಮೊಳಗೊಬ್ಬ ಎಂದೆನಿಸಿತು. ಇದಾದ ನಂತರ ಅವರೆಲ್ಲರೂ ತಾವುಳಿಗೆ ಅವನ ಬಗ್ಗೆ ಕೇಳಿದ ಪ್ರಶ್ನೆಯನ್ನು ತಾವ್ ಮೈಕೆಲ್ಗೆ ಹೇಳಿದಳು. ಅವನ್ಯಾಕೆ ತೀರಾ ಸಪ್ಪಗಿದ್ದಾನೆ, ಅವನಿಗೆ ಆರೋಗ್ಯ ಸರಿಯಿಲ್ಲವೇ ಎಂದು ಅವರೆಲ್ಲರೂ ಕೇಳಿದ್ದರು. ಅದಕ್ಕೆ ಉತ್ತರಿಸಿದ ಮೈಕೆಲ್, ಇಲ್ಲವಲ್ಲ, ನಾನ್ಯಾಕೆ ಸಪ್ಪಗಿರಲಿ ಎಂದ. ಅದಕ್ಕೆ ತಾವ್ ಅವನನ್ನ ಸಮಾಧಾನಪಡಿಸುವ ಹಾಗೆ, ನೋಡು ಮೈಕೆಲ್, ಅವರ್ಯಾರೂ ನಿಮ್ಮ ಭೂಮಿಯ ಮನುಷ್ಯರನ್ನ ನೋಡಿಲ್ಲ, ಹಾಗಾಗಿ ನಿನ್ನ ಮುಖಚರ್ಯೆ ನೋಡಿ ಅವರಿಗೆ ಹಾಗೆನಿಸಿರಬೇಕು. ನಾವು ನೋಡು ಯಾವಾಗಲೂ ಆನಂದದ ಮುಖಭಾವವನ್ನೇ ಹೊಂದಿದ್ದೇವೆ ಎಂದಳು. ಅದೂ ನಿಜವೇ ಎಂದು ಮೈಕೆಲ್ಗೆ ಅನ್ನಿಸಿತು. ಯಾಕೆಂದರೆ ಅವರ ಮುಖವು ಪ್ರತಿಕ್ಷಣವೂ ಯಾವುದೋ ಒಂದು ಅತ್ಯುತ್ತಮ ಸುದ್ದಿಯನ್ನು ಕೇಳಿದ ಹಾಗೆ ಸದಾನಂದವಾಗಿತ್ತು. ಹಾಗೆ ಅವರ ಬಗ್ಗೆ ಯೋಚಿಸುತ್ತಿರುವಾಗ ಅವನಿಗೆ ಮತ್ತೊಂದು ವಿಚಿತ್ರವಾದ ಸಂಗತಿ ಅರಿವಿಗೆ ಬಂತು. ಅದೇನೆಂದರೆ, ತಯೂಬಾಗ್ರಹದ ಮೇಲೆ ಅವನು ಅದುವರೆಗೂ ನೋಡಿದ ಎಲ್ಲರೂ ಒಂದೇ ವಯಸ್ಸಿನವರಾಗಿದ್ದರು.